Kollegal ವಿಧಾನಸಭಾ ಕ್ಷೇತ್ರದ ಸಂತೆಮರಳ್ಳಿ ಹೋಬಳಿಗೆ ಸೇರಿದಂತ ಹೊಂಗನೂರು ಗ್ರಾಮ ಪಂಚಾಯಿತಿನಲ್ಲಿ ಚಿಕ್ಕುಸ್ ನಾಯಕ ಅಂತ ಹೇಳಿ ಒಬ್ಬರು ವಾಟರ್ ಮ್ಯಾನ್ ಅವರು ಇವತ್ತು ಮುಂಜಾನೆ ಗ್ರಾಮ ಪಂಚಾಯಿತಿ ಕಚೇರಿ ಮುಂದೆ ನೇಣ ಹಾಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಜೊತೆಗೆ ಒಂದು ಡೆತ್ ನೋಟ್ ಕೂಡ ಬರೆದಿದ್ದಾರೆ. ಆ ಡೆತ್ ನೋಟ್ ಅಲ್ಲಿ ಬಹಳ ಕ್ಲಿಯರ್ ಆಗಿ ಹೇಳಿದ್ದಾರೆ. ಒಂದ್ ಸಣ್ಣ ಕನ್ಫ್ಯೂಷನ್ ಇಲ್ಲದೆ ಇರೋ ತರ ಡೆತ್ ನೋಟ್ ಅಲ್ಲಿ ಬರೆದಿದ್ದಾರೆ. ಗ್ರಾಮ ಪಂಚಾಯಿತಿ ಪಿಡಿಒ ರಾಮೇಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಶ್ರೀಮತಿ ಭಾಗ್ಯ ಅವರ ಗಂಡ ಮೋಹನ್, ರೂಪನ ಮೋಹನ್ ಕುಮಾರ್ ಅವರಿಬ್ರು ನನಗೆ ಕಿರುಕುಳ ಕೊಟ್ಟು ನನ್ನನ್ನು ಈ ಸ್ಥಿತಿಗೆ ತಂದಿದ್ದಾರೆ ಅಂತ ಹೇಳಿ ಡೆತ್ ನೋಟಲ್ಲಿ ಬರೆದಿದ್ದಾರೆ. ಕಿರುಕುಳ ಏನಪ್ಪಾ ಅಂದ್ರೆ 27 ತಿಂಗಳಿಂದ ಅವನಿಗೆ ಸಂಬಳ ಕೊಟ್ಟಿಲ್ಲ. ಅವನ್ ಡೆತ್ ನೋಟಲ್ಲಿ ಬರ್ದಿರೋದು. ಸೊ 27 ತಿಂಗಳು ಅಂದ್ರೆ 2.5 ವರ್ಷ. 2.5 ವರ್ಷದಿಂದ ಸಂಬಳ ಕೊಟ್ಟಿಲ್ಲ. ಅದು ಸಂಬಳ ಕೊಡ್ತಾ ಇದ್ದಿದ್ದೆಷ್ಟು ಅವನಿಗೆ? 5,000. ಅದು 2016ರ ಮಿನಿಮಮ್ ವೇಜಸ್ ಆಕ್ಟ್ ನ ಉಲ್ಲಂಘನೆ. ಅದು 2016ರಲ್ಲಿ ಯಾವುದೇ ನೌಕರರನ್ನ ನೇಮಕ ಮಾಡೋದಾದ್ರೆ ಯಾವ ಸಂಸ್ಥೆನಾದ್ರೂ ಆಗಲಿ, ಅದು ಗ್ರಾಮ ಪಂಚಾಯತ್ ಇರಲಿ, ಬೇರೆ ಬೇರೆ ಇಲಾಖೆಗಳು ಯಾರೇ ಆದ್ರೂ ಕೂಡ ಅವ್ರಿಗೆ ಕನಿಷ್ಠ ವೇತನವನ್ನ ಕೊಡಬೇಕು. ಕನಿಷ್ಠ ವೇತನದ ಪ್ರಕಾರ ಅವನಿಗೆ 11ರಿಂದ 16,000 ಕೊಡಬೇಕಾಗಿತ್ತು ಅವನು ನೇಮಕ ಆದ ದಿನದಲ್ಲಿ. ಆದ್ರೆ 5,000 ಕೊಟ್ಟುಕೊಂಡು ಬಂತ ಈ ಗ್ರಾಮೀಣಾಭಿವೃದ್ಧಿ ಮತ್ತು ಇಲಾಖೆ ಇದೆಯಲ್ಲ, ಆ ಇಲಾಖೆ ಮಿನಿಮಮ್ ವೇಜಸ್ ಆಕ್ಟ್ ಅನ್ನ ಉಲ್ಲಂಘನೆ ಮಾಡಿದ್ದಾರೆ. ಹೋಗ್ಲಿ 5,000 ಕೊಟ್ಟಿದ್ದಾರೆ ಅಂದ್ರೆ ಇಲ್ಲ, 27 ತಿಂಗಳಿಂದ ಕೊಟ್ಟಿಲ್ಲ. ಅವನು ರಾಜೀನಾಮೆನೂ ಕೊಟ್ಬಿಟ್ಟಿದ್ದಾನೆ. ನನ್ ಕೆಲ್ಸಕ್ಕೆ ಬರಲ್ಲ, ಕೆಲಸ ಮಾಡಕ್ಕಾಗಲ್ಲ, ರಾಜೀನಾಮೆ ತಗೊಳ್ಳಿ ಅಂತ ಕೊಟ್ಟಿದ್ದಾನೆ. ಆದ್ರೆ ಫೋರ್ಸ್ ಮಾಡಿ ಇಲ್ಲ, ಬೇರೆಯವ್ರನ್ನ ತಗೊಳಕ್ಕಾಗಲ್ಲ, ನೀನೇ ಬಂದು ಕೆಲಸ ಮಾಡು ಅಂತ ಹೇಳಿದ್ದಾರೆ. ಸೊ ಅವರು ಸಂಪೂರ್ಣವಾಗಿ ಗ್ರಾಮ ಪಂಚಾಯಿತಿ ಸಂಬಂಧಪಟ್ಟಂತ ಪಿಡಿಒ ಮತ್ತೆ ಅದಕ್ಕೆ ಕನೆಕ್ಟ್ ಇರ್ತಕ್ಕಂಥ ಇಒ, ಸಿಇಒ ಇವರೆಲ್ಲರೂ ಸೇರ್ಕೊಂಡು ಅವ್ರನ್ನ ಸಾಯಿಸಿದ್ದಾರೆ ಅಂತ ನಾನು ಹೇಳ್ತೀನಿ.
ಸೊ ಇಷ್ಟೆಲ್ಲ ದೊಡ್ಡ ಹಗರಣ ನಡೆದಿದೆಯಲ್ಲ, ಅನಾಹುತ ನಡೆದಿದೆಯಲ್ಲ, ಇದ್ಯಾಕೆ ಇದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರಿಗೆ ಅರ್ಥ ಆಗಿಲ್ಲ ಅಂತ? ಒಬ್ಬ ಅವರ ಇಲಾಖೆಯ ನೌಕರ ಆತ್ಮಹತ್ಯೆ ಮಾಡ್ಕೊಳ್ಳೋ ಸ್ಥಿತಿಗೆ ಹೋಗಿದ್ದಾರೆ ಅಂತಂದ್ರೆ, 27 ತಿಂಗಳಿಂದ ಈ ಪ್ರಕರಣ ಪೆಂಡಿಂಗ್ ಇದೆ ಅಂದ್ರೆ ಗ್ರಾಮೀಣಾಭಿವೃದ್ಧಿ ಸಚಿವರಿಗೆ ಯಾಕೆ ಗೊತ್ತಾಗಿಲ್ಲ? ನಿಜವಾದ ಇಶ್ಯೂಗಳನ್ನ, ಅಂದ್ರೆ ನಿಜವಾದ ಸಮಸ್ಯೆಗಳನ್ನ ಬಗೆಹರಿಸಕ್ಕಾಗದ ಇಲಾಖೆನಲ್ಲಿ ಒಬ್ಬ ಅಮಾಯಕನನ್ನ ಇವತ್ತು ನೀವು ಬಲಿ ಕೊಟ್ಬಿಟ್ಟಿದ್ದೀರಿ. ಇದೆಷ್ಟೇ ಅಲ್ಲ, ಪ್ರಿಯಾಂಕ್ ಖರ್ಗೆ ಅವರ ಇಲಾಖೆಯಲ್ಲಿ ನಡೆದಿರೋದು ಇಷ್ಟೇ ಅಲ್ಲ. ಮೊನ್ಮೊನ್ನೆ ಮೈಸೂರಲ್ಲಿ ಫುಟ್ಪಾತ್ ಅಲ್ಲಿ ಒಬ್ಬ ಹಕ್ಕಿ ಪಿಕ್ಕಿ ಹೆಣ್ಮಗಳನ್ನ ರೇಪ್ ಮಾಡಿ ಸಾಯಿಸ್ಬಿಟ್ರು. ಯಾಕೆ ಅಂತಂದ್ರೆ ಅವಳು ಫುಟ್ಪಾತ್ ಅಲ್ಲಿ ಇದ್ದಾಳೆ. ಅದಕ್ಕೆ ಗ್ರಾಮೀಣಾಭಿವೃದ್ಧಿ ಸಚಿವರಾದಂತ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಈ ಅಲೆಮಾರಿ ಜನಾಂಗಕ್ಕೆ ಒಂದು ನೆಲೆಯನ್ನ ಕಲ್ಪಿಸ್ಕೊಡ್ಬೇಕು ಅನ್ನೋದ್ರ ಕಡೆ ಕಾಳಜಿ ಇಲ್ಲ ಇವರಿಗೆ. ಇಂತಹ ದುರಂತಮಯ ಸ್ಥಿತಿ ಗ್ರಾಮೀಣಾಭಿವೃದ್ಧಿ ಸಚಿವಾಲಯದಲ್ಲಿ ನಡೀತಾ ಇದೆ. ಆ ಕಡೆ ತಲೆನೇ ಕೆಡಿಸ್ಕೋತಾ ಇಲ್ಲ ಇವರು. ಸೊ ಇದೆಲ್ಲದರ ಪರಿಣಾಮ ಈ ಘಟನೆ ನಡೆದಿದೆ. ಇನ್ನು ಎಷ್ಟು ಘಟನೆಗಳು ನಡೆಯುತ್ತೋ ಗೊತ್ತಿಲ್ಲ. ನಾನು ಈಗಾಗಲೇ ಕೆಲವು ಅಧಿಕಾರಿಗಳ ಜೊತೆ ಮಾತಾಡಿ ಮಾಹಿತಿ ತಗೊಂಡಿದ್ದೀನಿ. ಈ ಗ್ರಾಮೀಣಾಭಿವೃದ್ಧಿ ಸಚಿವಾಲಯದ ವ್ಯಾಪ್ತಿಗೆ 90,000 ಜನ ಗ್ರೂಪ್ ಡಿ ನೌಕರರು ಇದ್ದಾರೆ. 2017ರಲ್ಲಿ ಇಲಾಖೆ ಆದೇಶ ಮಾಡಿ ಇವರೆಲ್ಲರನ್ನೂ ಶಾಶ್ವತವಾದಂತ ನೌಕರರು ಅಂತ ಘೋಷಣೆ ಮಾಡಿದ್ದಾರೆ. 2017ರ ನಂತರ ನೇಮಕ ಆಗಿರೋರ್ನ ಘೋಷಣೆ ಮಾಡಿಲ್ಲ. ಯಾರಿಗೆ ಆ ಹುದ್ದೆಗೆ ಎಲಿಜಿಬಿಲಿಟಿ ಇದೆ ಅವರನ್ನ ಪರ್ಮನೆಂಟ್ ಮಾಡಿದ್ದಾರೆ. ನನಗೆ ಬಂದ ಮಾಹಿತಿ ಪ್ರಕಾರ ಈ ಪರ್ಮನೆಂಟ್ ಆಗಿರ್ತಕ್ಕಂಥ ನೌಕರರಿಗೆ ಪ್ರತಿ ತಿಂಗಳು ಸಂಬಳ ಕೊಡ್ತಾ ಇಲ್ಲ ಇವರು. 3 ತಿಂಗಳಿಗೊಂದ್ಸತಿ, 5 ತಿಂಗಳಿಗೊಂದ್ಸತಿ, ಇಡೀ ರಾಜ್ಯದಲ್ಲಿ ನಾನು ಹೇಳ್ತಾ ಇರೋದು, ಬರೀ ಹೊಂಗನೂರು ಪಂಚಾಯತಿ ಅಲ್ಲ, ಇಡೀ ರಾಜ್ಯದಲ್ಲಿ 3 ತಿಂಗಳು 5 ತಿಂಗಳಿಗೊಂದ್ಸತಿ ಸಂಬಳ ಕೊಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಪಂಚಾಯಿತಿಯಲ್ಲಿ ಸಂಗ್ರಹ ಆಗ್ತಕ್ಕಂಥ ಸಂಪನ್ಮೂಲದಿಂದ ಇವರಿಗೆ ಸಂಬಳ ಕೊಡಬೇಕು. ಎಲ್ಲಿ ಸಂಗ್ರಹ ಆಗ್ತದೆ ಸಂಪನ್ಮೂಲ ಪಂಚಾಯತಿನಲ್ಲಿ?
ಇದನ್ನೆಲ್ಲ ನೋಡಕ್ಕೆ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರಿಗೆ ಸಮಯ ಇಲ್ಲ. ದಿನನಿತ್ಯದ ಇಲಾಖೆಯ ಕೆಲಸಗಳನ್ನ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲದೆ ಇರತಕ್ಕಂತ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾನು ಈ ಪ್ರಕರಣದಲ್ಲಿ ಧಿಕ್ಕಾರ ನಿಮಗೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಸೊ ಈಗ ಸೆಟ್ಲ್ ಆಗಿದೆ. ಆ ಚಿಕ್ಕೂಸ್ ನಾಯಕನಿಗೆ ಪರಿಹಾರ ಕೊಡ್ತಾರಂತೆ, ಅಟ್ರಾಸಿಟಿ ಆಕ್ಟ್ ಅನ್ನು ಅಪ್ಲೈ ಮಾಡ್ತಾರೆ, ಕೊಡ್ತಾರೆ. ನೋಡಿ, ಆ TSW ಯಾರು ಸೋಷಿಯಲ್ ವೆಲ್ಫೇರ್ ಅವರು ಇನ್ನೂ ಇಲ್ಲಿಗೆ ಬಂದಿಲ್ಲ. ಹೊಂಗನೂರ್ಗೆ ಹೋಗಿದ್ರು ಏನೋ ಗೊತ್ತಿಲ್ಲ, ಇನ್ನೂ ಇಲ್ಲಿಗೆ ಬಂದಿಲ್ಲ. ಇನ್ನು ಇಲ್ಲಿಗೆ ಬಂದ್ ಇವ್ರಿಗೆ ಏನ್ರಿ ರೋಗ ಬಂದಿರೋದು? ಅಧಿಕಾರಿಗಳನ್ನ ನಿಯಂತ್ರಣ ಮಾಡುವಂತಹ ಮಂತ್ರಿಗಳು, ಶಾಸಕರು ಈ ಸ್ಥಿತಿನಲ್ಲಿ ಇದ್ದಾರೆ. ಅದರ ಪರಿಣಾಮ ಈ ಘಟನೆ ನಡೆದಿರೋದು. ಇಲ್ಲಿ ನಾವೆಲ್ಲ ಬಂದು ನಿಂತಿದ್ದೀವಿ. ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿ ಇಲ್ಲಿಗೆ ಬಂದಿಲ್ಲ, ಜಿಲ್ಲಾ ಬುಡಕಟ್ಟು ಅಭಿವೃದ್ಧಿ ಅಧಿಕಾರಿ ಇಲ್ಲಿಗೆ ಬಂದಿಲ್ಲ. ಅಂದ್ರೆ ಎಷ್ಟು ನಿರ್ಲಕ್ಷ್ಯ ಧೋರಣೆಯಿಂದ ಈ ಸರ್ಕಾರ ನಡೀತಾ ಇದೆ ಅನ್ನೋದು ಇದು ಸಾಕ್ಷಿ ಹೇಳ್ತದೆ. ಇನ್ನಾದ್ರೂ ಇಲಾಖೆ ಕಡೆ ಗಮನಹರಿಸಿ ಈ 90,000 ಜನ ನೌಕರರೇನಿದ್ದಾರೆ ಅವ್ರಿಗೊಂದು ಬದುಕನ್ನ ಕಲ್ಪಿಸ್ಕೊಡುವಂತ ಕೆಲಸವನ್ನ ಮಾಡಿ. ಇಲ್ಲಿ ಇಒ ನಾನು ಮಾತಾಡಿಸ್ದೆ, ಚಾಮರಾಜನಗರ ಇಒ 27 ತಿಂಗಳಿಂದ ಸಂಬಳ ಬಂದಿಲ್ಲ ಅನ್ನೋದು ನನಗೆ ಗೊತ್ತೇ ಇಲ್ಲ ಸರ್ ಅಂತಾರಲ್ಲ. ಏನ್ ಇದೇನ್ ರಿವ್ಯೂ ಮಾಡ್ತಾರೆ ಇವರು ಎವರಿ ಮಂತ್ ಅಂತ ನನಗೆ ಹೇಳ್ತಾರೆ ಅದನ್ನ. ಸೊ ಹಾಗಾಗಿ ಸರ್ಕಾರದ ನಿರ್ಲಕ್ಷ್ಯದಿಂದ, ಸರ್ಕಾರದ ಬೇಜವಾಬ್ದಾರಿತನದಿಂದ ಈ ಘಟನೆ ನಡೆದಿದೆ. ಈ ಘಟನೆಗೆ ಸರ್ಕಾರನೇ ನೇರ ಹೊಣೆ ಅಂತ ನಾನು ಆರೋಪ ಮಾಡ್ತೀನಿ.